ಎಲ್ರಿಗೂ ಜೈ ಜಿನೇಂದ್ರ. ನಾನು ಮೂಡ್ಬಿದ್ರಿಯಿಂದ ದೀಕ್ಷಾ ಜೈನ್. ಈಗ ನಿಮಗೆ ಪುದೀನ ರೈಸ್ ಮಾಡುವ ವಿಧಾನವನ್ನು ಹೇಳಿಕೊಡಲಿದ್ದೇನೆ. ಬೇಕಾಗುವ ಸಾಮಗ್ರಿಗಳು: ತುಪ್ಪ, ಬೆಳ್ತಿಗೆ ಅನ್ನ, ಗೇರು ಬೀಜ, ಉಪ್ಪು, ಲಿಂಬೆ ರಸ, ಕಡಲೆಕಾಯಿ, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು. ಮೊದಲು ಒಂದು ಕಡಾಯಿಗೆ 2 ಚಮಚ ತುಪ್ಪ, ಹಾಗೂ ಪುದೀನ ಸೊಪ್ಪು ಮತ್ತು 2 ಹಸಿಮೆಣಸಿನಕಾಯಿಯನ್ನು ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಳೋಣ. ಈಗ ಇದನ್ನು ಮಿಕ್ಸಿಗೆ ಹಾಕಿ ನಯವಾಗಿ ರುಬ್ಬಿಕೊಳ್ಳಬೇಕು. ಈಗ ಈ ಮಿಶ್ರಣ ತಯಾರಾಗಿದೆ. ಈಗ ಕಡಾಯಿಗೆ ತುಪ್ಪ, ಮತ್ತು ನೆಲಕಡಲೆ ಹಾಕಿ ಒಂಚೂರು ಫ್ರೈ ಮಾಡಿಕೊಳ್ಳೋಣ. ಈಗ ಇದಕ್ಕೆ ಒಂಚೂರು ಜೀರಿಗೆ, ಸಾಸಿವೆ ಹಾಗೂ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಗೇರು ಬೀಜ ಹಾಕ್ಕೊಂಡು ಇನ್ನಷ್ಟು ಫ್ರೈ ಮಾಡ್ಕೊಳ್ಳೋಣ. ಈಗ ಈ ಒಗ್ಗರಣೆ ತಯಾರಾಗಿದೆ. ಇದಕ್ಕೆ ನಾವು ರುಬ್ಬಿಕೊಂಡ ಮಿಶ್ರಣವನ್ನು ಹಾಕಿ ಫ್ರೈ ಮಾಡಿಕೊಳ್ಳೋಣ. ಈಗ ಈ ಮಿಶ್ರಣಕ್ಕೆ ತಯಾರಾಗಿರೋ ಅನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹಾಗೆಯೇ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಈಗ 1 ಸ್ಪೂನಷ್ಟು ಲಿಂಬೆ ರಸವನ್ನು ಹಾಕೋಣ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಇದೀಗ ಪುದೀನ ರೈಸ್ ರೆಡಿ ಆಗಿದೆ. ಇದೀಗ ರುಚಿ ರುಚಿಯಾದ ಪುದೀನ ರೈಸ್ ಸವಿಯಲು ಸಿದ್ಧ.